ಸ್ನೇಹಿತರ ದಿನವೇ ಮಸಣ ಸೇರಿದ ದೋಸ್ತಿಗಳು. ಒಂದೇ ಕುಟುಂಬದ ಬಾವ ಬಾಮೈದನ ದಾರುಣ ಸಾವು. ಅವರಿಬ್ಬರು ಪ್ರಾಣ ಸ್ನೇಹಿತರು. ಎಲ್ಲೇ ಹೋದರೂ ಒಟ್ಟಿಗೆ ಹೋಗ್ತಾ ಇದ್ರು, ಒಟ್ಟಿಗೆ ಬರ್ತಾ ಇದ್ರು. ಆದರೆ ಸಾವಿನಲ್ಲೂ ಸ್ನೇಹವನ್ನ ಬಿಡದ ಆಪ್ತ ಮಿತ್ರರು ಜೊತೆ ಜೊತೆಯಲ್ಲಿ ಮಸಣ ಸೇರಿದ್ದಾರೆ. ಇಷ್ಟಕ್ಕೂ ಏನಿದು ಘಟನೆ ಅಂತೀರಾ? ಇಲ್ಲೇ ನೋಡಿ. ಹೀಗೆ ಆಸ್ಪತ್ರೆಯ ಬಳಿ ಹೆತ್ತ ಮಕ್ಕಳನ್ನ ಕಳೆದುಕೊಂಡು ಗೋಳಾಡುತ್ತಿರುವ ಕುಟುಂಬಸ್ಥರು, ನನಗೆ ನಮ್ಮ ತಮ್ಮ ಬೇಕು ಎಂದು ಕಣ್ಣೀರು ಹಾಕುತ್ತಿರುವ ಅಕ್ಕ. ಈ ದೃಶ್ಯಗಳು ಕಂಡುಬಂದಿದ್ದು ಚಿಕ್ಕಬಳ್ಳಾಪುರ ಜಿಲ್ಲಾಸ್ಪತ್ರೆಯ ಬಳಿ. ಹೌದು, ಚಿಕ್ಕಬಳ್ಳಾಪುರ ನಂದಿ ಬೆಟ್ಟದ ಬಳಿ ಕಳೆದ ರಾತ್ರಿ ನಡೆದಂತಹ ಭೀಕರ ಅಪಘಾತದಲ್ಲಿ ಪ್ರಾಣ ಸ್ನೇಹಿತರಿಬ್ಬರು ಸಾವನ್ನಪ್ಪಿದ್ದರು. ಚಿಕ್ಕಬಳ್ಳಾಪುರ ತಾಲೂಕಿನ ಕಣಿತಹಳ್ಳಿ ಗ್ರಾಮದ 21 ವರ್ಷದ ಅರವಿಂದ್ ಹಾಗೂ ನಂದಗುಡಿ ಮೂಲದ 21 ವರ್ಷದ ಶ್ರೀಕಾಂತ್ ದಾರುಣ ಸಾವನ್ನಪ್ಪಿದ್ದು ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಇನ್ನು ಕಳೆದ ದಿನ ಸ್ನೇಹಿತರ ದಿನಾಚರಣೆ ಹಿನ್ನೆಲೆಯಲ್ಲಿ ಒಂದೇ ಕುಟುಂಬದ ಅರವಿಂದ್ ಹಾಗೂ ಶ್ರೀಕಾಂತ್ ಕಳೆದ 3 ದಿನಗಳಿಂದ ಫ್ರೆಂಡ್ಶಿಪ್ ಡೇ ಸೆಲೆಬ್ರೇಷನ್ ಮಾಡಿಕೊಳ್ಳಲು ಸಾಕಷ್ಟು ಪ್ಲಾನ್ ಮಾಡಿಕೊಂಡಿದ್ದು, ಅದರಂತೆ ಚಿಕ್ಕಬಳ್ಳಾಪುರದ ವಿಶ್ವವಿಖ್ಯಾತ ನಂದಿಗಿರಿ ಧಾಮಕ್ಕೆ ಭೇಟಿ ನೀಡಿ ಎಂಜಾಯ್ ಮಾಡಿಕೊಂಡು ಮನೆಗೆ ವಾಪಸ್ ಬರಲೆಂದು ತನ್ನ ದ್ವಿಚಕ್ರ ವಾಹನದಲ್ಲಿ ನಂದಿ ಬೆಟ್ಟದಿಂದ ಕೆಳಗೆ ಇಳಿಯುವ ವೇಳೆ ನಂದಿ ಬೆಟ್ಟದ 18ನೇ ಕ್ರಾಸ್ನ ತಿರುವಿನಲ್ಲಿ ಸವಾರನ ನಿಯಂತ್ರಣ ತಪ್ಪಿ ಕಲ್ಲಿಗೆ ಡಿಕ್ಕಿ ಹೊಡೆದ ಹಿನ್ನೆಲೆಯಲ್ಲಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ ಲಾಸ್ಟ್ ಒನ್ ಮಂತಿಂದ ಸುಮಾರು accident cases, fatal accident, non fatal accident ಜಾಸ್ತಿ ಆಗ್ತದೆ. ಈಗ ನಿನ್ನೆ ನಂದಿ ಹಿಲ್ಸ್ ಮಿರ್ಜಾ ಸರ್ಕಲ್ ಹತ್ರ ಒಂದು ಆಕ್ಸಿಡೆಂಟ್ ಆಗಿದೆ. ಟೂ ವೀಲರ್ಸ್ದು ಆಕ್ಸಿಡೆಂಟ್ ಇದೆ ಇದು. ಮತ್ತು ಟೂ ವೀಲರ್ಸಲ್ಲಿ ಅವರು ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡ್ತಾ ಇಲ್ಲ, ಹೆಲ್ಮೆಟ್ ಹಾಕಲ್ಲ, ಸರಿಯಾಗಿದ್ದರೆ ಗಾಡಿ ಡ್ರೈವ್ ಮಾಡ್ತಾ ಇಲ್ಲ, ರಾತ್ರಿ ಕತ್ಲೆ ಟೈಮ್ಗೆ ಏನು ಕುಡಿದ್ಬಿಟ್ಟು ಆಮೇಲೆ ಡ್ರೈವ್ ಮಾಡ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್, ನಿನ್ನೆ ರಾತ್ರಿ ನಂದಿ ಹಿಲ್ಸಲ್ಲಿ ಏನು ಆಯಿತು, ಅದು ಫುಲ್ ಹೇರ್ ಪಿನ್ ಕರ್ವ್ಸ್ ಇದೆ, ಜಾಸ್ತಿ ಕರ್ವ್ಸ್ ಇದೆ ಆ ರೋಡಲ್ಲಿ. ಆ ರೋಡಲ್ಲಿ ಜಾಸ್ತಿ ಸ್ಪೀಡಲ್ಲಿ ಬರ್ತಾರೆ, ಜೊತೆಗೆ ಹೆಲ್ಮೆಟ್ ವಗೇರ ಹಾಕಲ್ಲ, ಮೇ ಬಿ ಕುಡ್ದಿದ್ದಾರೆ, ಆ ಥರದ್ದು ಕೂಡ ಇದೆ. ಜೊತೆಗೆ ಈಗ ವೇಲಿಗೆ ನಮಗೆ ಗೊತ್ತಾಗಿದೆ ಕಿ ನಿನ್ನೆ ರಾತ್ರಿ ಒಂದು ಬೈಕಲ್ಲಿ ಇಬ್ಬರು ಜನ ಹೋಗ್ತಾ ಇದ್ದಾರೆ ಯಂಗ್ಸ್ಟರ್ಸ್, ಅವರದ್ದು ಡೆತ್ ಆಯಿತು. ಅವರು ಕೂಡ ಕುಡ್ದಿದ್ದಾರೆ, ಜೋರಾಗಿ ಸ್ಪೀಡಲ್ಲಿ ಹೋಗಿ ಒಂದು ಮರಗೆ ಡೈರೆಕ್ಟ್ ಕೊಲಿಜನ್ ಮಾಡಿದ್ದಾರೆ. ಸೊ ನಮ್ಮ ಪ್ರಕಾರ ಆಕ್ಸಿಡೆಂಟು ಜಾಸ್ತಿ ಆಗ್ತಾ ಇದೆ, ಬಟ್ ಸ್ವಲ್ಪ ಪಬ್ಲಿಕ್ಕಿಂದ ಕೂಡ ನಮಗೆ ಸಹಕಾರದ್ದು ಅವಶ್ಯಕತೆ ಇದೆ ಕಿ ಎಲ್ಲ ಟ್ರಾಫಿಕ್ ರೂಲ್ಸ್ ವಗೇರ ಫಾಲೋ ಮಾಡಿ, ಇದು ಡ್ರಂಕ್ ಆ್ಯಂಡ್ ಡ್ರೈವಿಂಗ್ ಮಾಡಬಾರ್ದು. Because ಸ್ವಲ್ಪ ಕೆಲಸ ಪೊಲೀಸಿಂದ ಆಗುತ್ತೆ, ಟ್ರಾಫಿಕ್ ಇಂಪ್ಲಿಮೆಂಟೇಷನ್ ಮಾಡಬೇಕು, ಅದು ಎಲ್ಲ ನಮ್ಮ ಜವಾಬ್ದಾರಿ ಇದೆ, ನಾವು ಮಾಡ್ತಾ ಇದ್ದೀವಿ. ಬಟ್ ಪಬ್ಲಿಕ್ಕಿಂದ ನಮಗೆ ಸಹಕಾರ ಸಿಗಲ್ಲ, ಸೊ ಈ ಆಕ್ಸಿಡೆಂಟ್ ಕಂಟಿನ್ಯೂ ಆಗುತ್ತೆ ಇದೇ ಥರ.
ಇನ್ನು ಪ್ರಾಣ ಸ್ನೇಹಿತರ ದುರಂತ ಸಾವಿನ ಸುದ್ದಿ ತಿಳಿಯುತ್ತಿದ್ದಂತೆ ಪೋಷಕರ ಕಣ್ಣೀರು ಮುಗಿಲು ಮುಟ್ಟಿದೆ. ಇನ್ನು ಚಿಕ್ಕಂದಿನಿಂದಲೂ ಪ್ರಾಣ ಸ್ನೇಹಿತರಾಗಿದ್ರು, ಜೊತೆಗೆ ತುಂಬಾ ಸುತ್ತಾಟ ನಡೆಸುತ್ತಿದ್ರು. ಆದರೆ ಕಳೆದ ದಿನ ನಂದಿ ಬೆಟ್ಟಕ್ಕೆ ಹೋಗಿದ್ದು ಅಲ್ಲಿ ಅಪಘಾತವಾಗಿ ಮೃತಪಟ್ಟಿದ್ದಾರೆ. ಸದ್ಯ ಇದ್ದ ಒಬ್ಬ ಮಗನನ್ನ ಕಳೆದುಕೊಂಡು ಕುಟುಂಬಸ್ಥರು ಕಣ್ಣೀರಿನಲ್ಲಿ ಅಂತ್ಯಗೊಂಡಿದೆ. ಒಟ್ಟಾರೆ ಚಿಕ್ಕಂದಿನಿಂದಲೂ ಆಪ್ತ ಮಿತ್ರರಾಗಿ ಬೆಳೆದಿದ್ದು, ಭವಿಷ್ಯದ ಬಗ್ಗೆ ಹಲವು ಕನಸುಗಳನ್ನು ಕಂಡಿದ್ದ ಪ್ರಾಣ ಸ್ನೇಹಿತರು ಸಾವಿನಲ್ಲೂ ಒಂದಾಗಿರುವುದು ದುರಂತ ಅಂತ್ಯವೇ ಸರಿ.